Hi hello friends, welcome to Deepa kitchen. ಇವತ್ತಿನ ವಿಡಿಯೋದಾಗ ಸಾಫ್ಟ್ ಆಗಿರುವಂತ ಅಷ್ಟೇ ಸ್ಪಂಜಿ ಆಗಿರುವಂತ ರುಚಿಕರವಾದಂತ ಪಡ್ಡು ರೆಸಿಪಿ ನಿಮ್ ಜೊತೆ ಶೇರ್ ಮಾಡತ್ತ ನೋಡ್ರಿ. ಈ ಪಡ್ಡು ಮಾಡಾಕ ನಮ್ಗೆ ಉದ್ದಿನ ಬ್ಯಾಳಿನೇ ಬೇಕಾಗಿಲ್ರಿ, ಬರೇ ಒಂದ್ ಕಪ್ ಅಕ್ಕಿ ಇದ್ರ ಸಾಕ್ ನೋಡ್ರಿ. ಈ ತರ ವೈಟ್ ಪಡ್ಡು ಮಾಡ್ಕೋಬಹುದು ನೋಡ್ರಿ. ಬರೀ ಇದು ಯಾವ ರೀತಿ ಮಾಡೋದಂತ ಹೇಳಿ ನೋಡುಮಂತ್ರಿ. ಇಲ್ಲಿ ನೋಡ್ರಿ, ಒಂದ್ ಎರಡ್ ಕಪ್ ಆಗುವಷ್ಟು ನಾನು ರೇಷನ್ ಅಕ್ಕಿ ತಗೊಂಡಿನ್ರಿ. ನೀವು ಬೇಕಂದ್ರ ದೋಸೆ ಅಕ್ಕಿನೂ ಸಿಗ್ತಾವ್ರಿ, ಅವು ಕೂಡ ಯೂಸ್ ಮಾಡ್ಕೋಬಹುದ್ರಿ. ಇದನ್ನ ಏನ್ ಮಾಡೋದ್ರಿ, ನೀರ್ ಹಾಕಿ ಒಂದ್ ಎರಡರಿಂದ ಮೂರ್ ಸರ್ತಿ ತೊಳಿಬೇಕಾಗತ್ ನೋಡ್ರಿ ಸ್ವಚ್ಛಗೆ. ನೋಡ್ರಿ ಇಲ್ಲಿ ನೋಡ್ತಾ ಇರ್ಬೋದ್ರಿ, ಅಕ್ಕಿ ಅನ್ನೋದು ಎಷ್ಟು ವೈಟ್ ಆಗಿ ಕಾಣಿಸ್ತೈತಿ ಅಂತ ಹೇಳಿ. ಇದು ಎಷ್ಟ್ ನಾವ್ ಸ್ವಚ್ಛಗೆ ತೊಳ್ದಿರ್ತೇವಲ್ರಿ ಅಷ್ಟೇ ಬಿಳಿಯಾದ ಪಡ್ಡು ಬರ್ತೈತಿ ನೋಡ್ರಿ. ಯಾಕಂದ್ರ ನಾವ್ ಮಾಡೋದು ಬರೀ ಅಕ್ಕಿ ಒಳಗೆ ಮಾಡತ್ತೀವ್ರಿ. ಇವಾಗ ಇದನ್ನ ನೆನ್ಸಿಡುಮಂತ್ರಿ ಐದರಿಂದ ಆರ್ ಅವರ್. ಈಗ ನೋಡ್ತಾ ಇರ್ಬೋದ್ರಿ, ಅಕ್ಕಿ ಅನ್ನೋದು ಕೂಡ ಎಷ್ಟ್ ಸಾಫ್ಟ್ ಆಗಿ ನೆಂದೈತೆ ಅಂತ ಹೇಳಿ ನೋಡ್ತಾ ಇರ್ಬೋದ್ರಿ, ಎಷ್ಟ್ ವೈಟ್ ಆಗಿ ಬಂದೈತೆ ಅಂತ ಹೇಳಿ. ಇದ್ರಾಗಿನ್ ನೀರೆಲ್ಲಾ ತೆಗೆದು ನಾವ್ ಇವಾಗ ಮಿಕ್ಸಿ ಜಾರಿ ಒಳಗ್ ಹಾಕೊಳ್ಳುಮಂತ್ರಿ. ಈಗ ಒಂದ್ ಅರ್ಧ ಕಪ್ ಆಗುವಷ್ಟು ನಾನು ಒಣ ಕೊಬ್ಬರಿ ಹಾಕೊಳತೀನಿ ನೋಡ್ರಿ. ನೀವು ಬೇಕಂದ್ರ ಹಸಿ ಕೊಬ್ಬರಿ ತುರಿ ಕೂಡ ಹಾಕೋಬಹುದ್ರಿ, ಅದ್ರಿಂತ್ರ ಬಿ ಇನ್ನ ರುಚಿಕರವಾದಂತ ಪಡ್ಡು ಆಗ್ತಾವ ನೋಡ್ರಿ. ಇವಾಗ ಅದೇ ರೀತಿ ಒಂದ್ ಕಪ್ ಆಗುವಷ್ಟು ಅನ್ನ ಹಾಕೊಳತೀನಿ ನೋಡ್ರಿ. ನಾವು ಕುದಿಸಿರುವಂತ ಅನ್ನ ಐತ್ರಿ ಇದು. ನೀವು ಆದಷ್ಟು ಬಿಸಿ ಬಿಸಿ ಅನ್ನನೇ ಹಾಕೋರಿ, ಯಾಕಂದ್ರ ಉಳ್ದಿರೋ ಅನ್ನ ಹಾಕೋದ್ರಿಂದ ಅಷ್ಟು ಟೇಸ್ಟ್ ಆಗಿ ಬರಲ್ರಿ. ಬಿಸಿ ಬಿಸಿ ಅನ್ನ ಹಾಕೊಂಡು ಇದಕ್ಕ ಒಂದ್ ಸ್ಪೂನ್ ಒಂದ್ ಅರ್ಧ ಟೂ ಸ್ಪೂನ್ ಕಿಂತ ಕಡಿಮೆ ಈಸ್ಟ್ ಹಾಕೊಂಡಿನ್ರಿ, ಇನ್ಸ್ಟಂಟ್ ಈಸ್ಟ್. ಆಮೇಲೆ ಒಂದ್ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೊಂಡು ಇದಕ್ ಸ್ವಲ್ಪ ನೀರ್ ಹಾಕೊಂಡು ರುಬ್ಕೊಳ್ಳುಮಂತ್ರಿ ಸಾಫ್ಟ್ ಆಗಿ. ನಾವ್ ದೋಸೆ ಹಿಟ್ಟು ಯಾವ ರೀತಿ ರುಬ್ತೇವಲ್ರಿ ಅದೇ ತರ ರೀ. ನೋಡ್ತಾ ಇರ್ಬೋದ್ರಿ, ಬೆಣ್ಣೆ ತರ ವೈಟ್ ಆಗಿ ಕಾಣ್ಸಾತೈತ್ರಿ, ಮತ್ತ್ ಅಷ್ಟೇ ಸಾಫ್ಟ್ ಆಗಿನೂ ಐತ್ರಿ. ಇದನ್ನ ಏನ್ ಮಾಡುಮ್ರಿ, ಒಂದ್ ಬೌಲ್ದಾಗ ತೆಗಿಯಮಂತ್ರಿ. ಈ ಪಡ್ಡು ತಿನ್ನಾಕಂತ್ರು ನೀವು ಒಂದ್ ಸರ್ತಿ ಈ ತರ ಪಡ್ಡು ಮಾಡ್ಕೊಂಡ್ರ ಅಂತ ಇಟ್ಕೋರಿ, ಅಕ್ಕಿ ಪಡ್ಡೆ ಮರ್ತ್ ಬಿಡ್ತೀರಿ. ಅಟ್ ಸಾಫ್ಟ್ ರುಚಿಕರವಾಗಿರುವಂತ ಪಡ್ಡು ಆಗ್ತೈತ್ರಿ ನೋಡ್ರಿ. ನಾನ್ ನೆನ್ಸಿಟ್ಟಿದ್ದೆ ರೀ ಓವರ್ ನೈಟ್. ಇವಾಗ ಬೆಳಿಗ್ಗೆ ಮಾಡಾಕಂತ ತೆಗ್ದೀನ್ರಿ. ಎಷ್ಟ್ ನೊರೆ ನೊರೆ ಆಗಿ ಉಬ್ಬಿ ಬಂದೈತೆ ಅಂತೇಳಿ ನೋಡ್ತಾ ಇರ್ಬೋದ್ರಿ ನೀವು. ಈಗ ಒಂದ್ ಸರ್ತಿ ಇದನ್ನ ಮಿಕ್ಸ್ ಮಾಡ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಒಂದ್ ಸರ್ತಿ ಮಿಕ್ಸ್ ಮಾಡ್ಕೊಳ್ಳುಮಂತ್ರಿ. ಈಗ ನೋಡ್ರಿ, ಇದು ಹಿಟ್ಟು ಕೂಡ ರೆಡಿ ಆಗೇತ್ರಿ. ನಾವ್ ನೆಕ್ಸ್ಟ್ ಏನ್ ಮಾಡ್ಕೊಳಮ್ರಿ, ಈಗ ಚಟ್ನಿಗೆ ರೆಡಿ ಮಾಡ್ಕೊಳಮಂತ್ರಿ. ಚಟ್ನಿಗ್ ನೋಡ್ರಿ, ಇಲ್ಲಿ ಎರಡು ಒಣ ಮೆಣಸ್ ಎರಡು ಹಸಿ ಮೆಣಸಿನ್ಕಾಯಿ ತೊಗೊಂದಿನ್ರಿ. ಆಮೇಲೆ ಒಂದ್ ಕಪ್ ಆಗುವಷ್ಟು ಶೇಂಗಾ, ಪುಟಾಣಿ, ಬೆಳ್ಳುಳ್ಳಿ ಹಾಕೊಂತೀನ್ರಿ. ಮತ್ತ ಸಣ್ಣದಾಗಿ ಕಟ್ ಮಾಡಿರುವಂತ ಕೊತ್ತಂಬರಿ ಕೂಡ ಹಾಕೊಂಡೇನ್ರಿ. ಒಂದ್ ಎರಡ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಮೊದಲ ಒಂದ್ಸರ್ತಿ ಗ್ರೈಂಡ್ ಮಾಡ್ಕೊಳಮಂತ್ರಿ. ನೋಡ್ರಿ, ಈ ತರ ತರಿ ತರಿಯಾಗಿ ಗ್ರೈಂಡ್ ಆಗನ ನಮ್ಗೆ ಎಷ್ಟು ಚಟ್ನಿ ಬೇಕಂತ ಹೇಳಿ ಅಷ್ಟ್ ನೀರ್ ಹಾಕೊಂಡು ಇದನ್ನ ಇನ್ನೊಂದ್ ಸರ್ತಿ ರುಬ್ಕೊಳ್ಳುಮಂತ್ರಿ. ನೋಡ್ರಿ, ಈ ತರ ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತಿ ನೋಡ್ರಿ. ನೀವು ಯಾವಾಗ್ಲೂ ತೆಂಗಿನಕಾಯಿ ಚಟ್ನಿ ಮಾಡ್ತಿದ್ರೆ ಒಂದ್ಸರ್ತಿ ಈ ಚಟ್ನಿ ಟ್ರೈ ಮಾಡ್ರಿ, ಸೂಪರ್ ಆಗಿರ್ತೈತಿ ನೋಡ್ರಿ. ಈಗ ಇದಕ್ಕೆ ಒಗ್ಗರಣೆ ಕೂಡ ಹಾಕೊಂಡಿನ್ರಿ. ಸಾಸ್ವಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಎಲೆ ಕೂಡ ಹಾಕಿ ಒಗ್ಗರಣೆ ಹಾಕೊಂಡಿನ್ರಿ. ನೋಡ್ತಾ ಇರ್ಬೋದ್ರಿ ಚಟ್ನಿ ಎಷ್ಟ್ ಮಸ್ತಾಗಿ ರೆಡಿ ಐತೆ ಅಂತೇಳಿ. ಈ ಚಟ್ನಿ ರೆಡಿ ಐತ್ರಿ. ನಾವು ಪಡ್ಡಿನ ಮಣಿ ಇಟ್ಕೊಂಡು ಪಡ್ಡು ಹಾಕೊಳ್ಳೋಮಂತ್ರಿ. ಇಲ್ಲಿ ನೋಡ್ರಿ ಪಡ್ಡಿನ ಮಣಿ ಕೂಡ ಕಾತೈತ್ರಿ. ಇದಕ್ಕ ಒಂದ್ ಎರಡ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಮಂತ್ರಿ. ಪಡ್ಡು ಹಾಕತ್ನಾಗ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋದ್ರಿಂದ ಪಡ್ಡಿನ ಮಣಿಗೆ ಪಡ್ಡು ಅಂಟಲ್ ನೋಡ್ರಿ. ಇವಾಗ ನಾವೇನ್ ರೆಡಿ ಮಾಡ್ಕೊಂಡಿವಲ್ರಿ ಹಿಟ್ಟ, ಅದನ್ನ ಹಾಕೊಳತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ, ಯಾಕಂದ್ರೆ ಇವು ಪಡ್ಡು ಅನ್ನೋದು ಉಬ್ಬುತ್ರಿ ಅದಕ್ಕಂತ ಹೇಳಿ. ಇವಾಗ ಇದನ್ನ ಒಂದ್ ಎರಡ್ ನಿಮಿಷ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮ್ದಾಗೆ ನಾವು ಪಡ್ ಮಾಡ್ಕೋಬೇಕು ನೋಡ್ರಿ. ಅವಾಗ ತಾನೇ ನಮ್ಗೆ ಫುಲ್ ವೈಟ್ ಕಲರ್ ಪಡ್ ಬರ್ತಾವ್ರಿ ನೋಡ್ರಿ. ಇನ್ನೊಂದ್ ಎರಡ್ ನಿಮಿಷ ಇದನ್ನ ತಿರುವು ಹಾಕಿ ಸ್ವಲ್ಪ ಎಣ್ಣೆ ಹಾಕೊಂಡು ಇನ್ನೊಂದ್ ಎರಡ್ ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳುಮಂತ್ರಿ. ನೋಡ್ರಿ ಇವಾಗ ಲಿಡ್ ತೆಗಿಯತ್ತೀನ್ರಿ. ಎಷ್ಟ್ ಮಸ್ತಾಗೆ ಉಬ್ಬ್ಯಾವ ಅಂತ ಹೇಳಿ ಪಡ್ಡು ಕೂಡ ಸೂಪರ್ ಆಗಿ ಬಂದವ್ರಿ. ನೀವು ನೋಡ್ತಾ ಇರ್ಬೋದ್ರಿ ಕಲರ್ ಕೂಡ ಶೈನಿಂಗ್ ಕೂಡ ಎಷ್ಟ್ ಮಸ್ತ್ ಅದಾವ ಅಂತ ಹೇಳಿ. ಒಂದ್ ಸರ್ತಿ ಈ ರೆಸಿಪಿನ ಈ ವಿಧಾನದಾಗ ಟ್ರೈ ಮಾಡಿ ನೋಡ್ರಿ, ಗ್ಯಾರಂಟಿ ಮನಿ ಮಂದಿ ಎಲ್ಲಾ ಇಷ್ಟ ಪಡ್ತಾರ ನೋಡ್ರಿ. ಅಟ್ ಟೇಸ್ಟ್ ಆಗಿ ಇರ್ತೈತ್ರಿ ಇದು ಪಡ್ಡು. ಇವಾಗೆಲ್ಲ ಒಂದ್ ಪ್ಲೇಟ್ದಾಗ ತೆಗಿಯೋಮಂತ್ರಿ ಪಡ್ಡುಗಳ್ನ. ಕೆಲವೊಂದ್ ಅಂಟತ್ರಿ, ಅದಕ್ಕಂತ ಹೇಳಿ ಸ್ವಲ್ಪ ಒಂದ್ ಸ್ಪೂನ್ಲೆ ಅಥವಾ ಚಾಕುಲೆ ಇದನ್ನ ತೆಗಿಬೇಕ್ ನೋಡ್ರಿ. ಅದೇ ರೀತಿ ನಾವು ಉಳಿದೆಲ್ಲ ಪಡ್ಡುಗಳು ಮಾಡ್ಕೋರಿ, ಸೂಪರ್ ಆಗಿರ್ತೈತಿ ನೋಡ್ರಿ. ನನ್ನ ರೆಸಿಪಿ ನಿಮಗ್ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೋಡ್ರಿ ಎಷ್ಟ್ ಸಾಫ್ಟ್ ಆಗಿ ಸ್ಪಂಜಿ ಆಗಿರುವಂತ ಪಡ್ಡು ರೆಡಿ ಅದು ರೀ. ಒಂದ್ಸರ್ತಿ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ, ಹೆಂಗ್ ಬರ್ತೈತೆ ಅಂತ ಹೇಳಿ ಕಮೆಂಟ್ ಕೂಡ.